ಅಲ್ಲಿ ಕರಾವಳಿ ಉತ್ಸವದ ಸೆಲೆಬ್ರೇಷನ್ಸ್ ನಡೀತಾ ಇದೆ. ಆ, ಕರಾವಳಿ ಉತ್ಸವದ ಪಾರ್ಟ್ ಆಗಿ ನಾವು ಮುಂದಿನ ಬರೋ ಸ್ಯಾಟರ್ಡೆ ಮತ್ತು ಸಂಡೇ ಲೆವೆಂತ್ ಜನವರಿ ಮತ್ತು twelfth January beach festival celebrate ಮಾಡ್ತಾ ಇದ್ವಿ ತಣ್ಣೀರ್ಬಾವಿ ಅನ್ನೋ ಬೀಚಲ್ಲಿ. ಸೊ ಈ ಎರಡು ದಿವಸ ಆಚರಣೆಯಲ್ಲಿ ಫಸ್ಟ್ ಡೇ ನಮಗೆ ಅಲ್ಲಿ ಲೈವ್ ಪರ್ಫಾರ್ಮೆನ್ಸ್ ಕೊಡಲಿಕ್ಕೆ ಸೆಲೆಬ್ರಿಟೆಡ್ ಆರ್ಟಿಸ್ಟ್ ಕದ್ರಿ ಮಣಿಕಂಠ ಅವರು ಬರ್ತಾರೆ. ಅವ್ರಿಗಿಂತ ಮುಂಚೆ ಮಂಗಳೂರದು ಒಂದು ಡಾನ್ಸ್ ಟ್ರೂಪ್ ಪರ್ಫಾರ್ಮೆನ್ಸ್ ಇದೆ. ಸೊ ಮಾರನೇ ದಿವಸ ಮಾರ್ನಿಂಗ್ ನಾವು ಸೇಮ್ ಬೀಚಲ್ಲಿ ಯೋಗ ಒಂದು ಪರ್ಫಾರ್ಮೆನ್ಸ್ ಇಟ್ಟಿದ್ದೀವಿ. ಜೊತೆಗೆ ಸ್ಕಲ್ಪ್ಟಿಂಗ್ ಒಂದು ಕಾಂಪಿಟೇಷನ್ ಇದೆ. ಸೊ ಮಂಗಳೂರು ಡಾನ್ಸ್ ಟೀಮ್ ಹೆಸರು ಮಂಜರಿ ಚಂದ್ರ. ಇವರು ತುಂಬಾ ಒಂದು ಉತ್ತಮವಾಗಿ ಒಂದು ಪರ್ಫಾರ್ಮ್ ಮಾಡೋ ಟೀಮ್. ಸಾಕಷ್ಟು ಅವಾರ್ಡ್ಸ್ ಅನ್ನ ಇವರು ಗೆದ್ದಿದ್ದಾರೆ. ಅದೇ ರೀತಿ ಸಂಡೇ ಈವ್ನಿಂಗ್ ಫೇಮಸ್ ಆರ್ಟಿಸ್ಟ್ ರಘು ದೀಕ್ಷಿತ್ ಅವರಿಂದ ಲೈವ್ ಪರ್ಫಾರ್ಮೆನ್ಸ್ ಇದೆ. ಜೊತೆಗೆ ಉಡುಪಿದು ಒಂದು ಡಾನ್ಸ್ ಟೀಮ್ ಕೂಡ ಮಂಜರಿ ಅಂತ ಪರ್ಫಾರ್ಮ್ ಮಾಡ್ತಾರೆ. ಸೊ ಎರಡು ದಿವಸ ನಾವು ಜನರದ್ದು ಎಂಟರ್ಟೈನ್ಮೆಂಟ್ಗೋಸ್ಕರ ಬೀಚಲ್ಲಿ ಲೈವ್ ಪರ್ಫಾರ್ಮೆನ್ಸಸ್ ಇಟ್ಟಿದ್ದೀವಿ. ಜೊತೆಗೆ ವಾಟರ್ ಸ್ಪೋರ್ಟ್ಸ್ ಇದೆ. ಮಾರ್ನಿಂಗ್ ಯೋಗ ಮತ್ತು ಸೊ ಉದಯ ರಾಗ ಅಂತ ನಾವು ಫೆಸ್ಟಿವಲ್ಸ್ ಇಟ್ಟಿದ್ದೀವಿ. So I request all of you to join in big number. And ಈ ಎರಡು ದಿವಸ ಆಚರಣೆಗೆ ನಮಗೆ ಮುಖ್ಯವಾಗಿ ಅರ್ಬನ್ ಕಾರ್ಪೊರೇಷನ್ ಇಂದ ತುಂಬಾ ಒಂದು ಫೈನಾನ್ಷಿಯಲ್ ಸಪೋರ್ಟ್ ಸಿಕ್ಕಿದೆ. So we are thankful.
ಎಲ್ಲರಿಗೂ ನಮಸ್ಕಾರ. ಕರಾವಳಿ ಉತ್ಸವ ಪ್ರಯುಕ್ತವಾಗಿ ಆ, ಕರಾವಳಿಗೆ, ಕರಾವಳಿ ಅಂದ್ರೇನೆ ಬೀಚ್. ಸೊ ಬೀಚ್ ಉತ್ಸವ is going to be the highlight of Karavali Utsava. ನಿಮ್ಗೆ ಈಗಾಗಲೇ ಗೊತ್ತಿರುವ ಹಾಗೆ ಕಾರಣಾಂತರಗಳಿಂದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಆಗಬೇಕಾಗಿರುವಂಥದ್ದು ಮುಂದೂಡ ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕು ಆ, ನಡೀತಾ ಇದೆ. ಇದರಲ್ಲಿ ಆ, ಸಾಕಷ್ಟು ವಿಭಿನ್ನ ಕಾರ್ಯಕ್ರಮಗಳು ಆಯೋಜನೆ ಮಾಡಿದ್ದೀವಿ. ವಾಟರ್ ಸ್ಪೋರ್ಟ್ಸ್ ಸಂಬಂಧಪಟ್ಟಂತನು ಇದರಲ್ಲಿ the idea is to promote Mangalore as a destination. ಈ this Utsava as a event around which people everywhere plan to travel to Mangalore. ಆ ತರ ಆಗ್ಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಈ ಬೀಚ್ ಉತ್ಸವ ಆ- ಆ- ಆ ಒಂದು ಆ, ಹಂತಕ್ಕೆ ಹೋಗಿ ಮುಟ್ಟಬೇಕು. ಅದರಿಂದ ಇಲ್ಲಿ ಇರುವಂತ ಎಲ್ಲ ಅಟ್ರಾಕ್ಷನ್ಸ್ ಅನ್ನ ನಾವು ಪ್ರದರ್ಶಿಸ್ತಾ ಇದ್ದೀವಿ. ಆ, ಉದಯ ರಾಗ ಅನ್ನುವಂತ ಒಂದು ಮ್ಯೂಸಿಕ್ ಇರೋದ್ರೊಂದಿಗೆ ವಾಟರ್ ಸ್ಪೋರ್ಟ್ಸ್ ಅಲ್ಲೂ ಆ, ಈಗ ನಮ್ಮ Mangalore is the first, Dakshina Kannada is the first surfing Destination of the country. ಇಲ್ಲಿ ಸರ್ಫಿಂಗ್ ಸ್ಟಾರ್ಟ್ ಆಗಿದ್ದು ಇಲ್ಲೇ. ಸೊ ಅದನ್ನ ನಾವು ಪ್ರದರ್ಶಿಸಬೇಕಾಗಿರುವಂತ ಒಂದು ಅವಶ್ಯಕತೆ ಇದೆ. ಅದರೊಂದಿಗೆ this also ideal for ನಮ್ಮ ಸೇಲಿಂಗ್ ಬೋಟ್ಸ್. ಸೊ ಈಗಾಗಲೇ ನಮ್ಮ ಕೂಳೂರು ಇದು ಹತ್ತಿರ ತಾವು ನೋಡಿದ್ರಿ, ಸೈಲಿಂಗ್ ಇದನ್ನ ಸ್ಟಾರ್ಟ್ ಮಾಡಿದ್ದಾರೆ ಸೈಲಿಂಗ್ ಕ್ಲಬ್ ಇಂದ. ಸೊ ಅವರು ಕೂಡ ಅಲ್ಲಿ ಸೈಲಿಂಗ್ ಅಥ್ಲೆಟ್ಸ್ ಅನ್ನ ಇಟ್ಕೊಂಡು ಅವರು ಪ್ರದರ್ಶಿಸ್ತಾರೆ. ಸೊ ಯುವಕರಿಗೆ, ಯುವತಿಯರಿಗೆ ಅದನ್ನ ಒಂದು ಅಟ್ರಾಕ್ಷನ್ ಆಗಬೇಕು. ನಮ್ಮಲ್ಲಿರುವಂತ ಎಲ್ಲ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಇರುವವರೆಲ್ಲ ಕೂಡ ಅದನ್ನ ನೋಡಬೇಕು. These sports have to become clubs in all these colleges and it has to become a continuous activity and an ecosystem has to be built around that. ಅದರೊಂದಿಗೆ ಅವತ್ತು Jan twelve also incidentally happens to be the National Youth Day. ಸ್ವಾಮಿ ವಿವೇಕಾನಂದರವರ ಆ, ಹುಟ್ಟು ಆ, ಆ, ಹಬ್ಬದ ಪ್ರಯುಕ್ತ ಅದನ್ನ ನ್ಯಾಷನಲ್ ಯೂತ್ ಡೇ ಅಂತ ಕರೆಯಲಾಗ್ತಾ ಇದೆ. ಸೊ ಅದರಿಂದ ಅವತ್ತು ಅದನ್ನ ಸೆಲೆಬ್ರೇಟ್ ಮಾಡೋ ರೀತಿಯಲ್ಲಿ ಈ ಒಂದು ಆ, ಕಾರ್ಯಕ್ರಮ ಆ, ಮೂಡಿ ಬಂದಿದೆ. ಇದರ ಒಂದು ಟ್ವೆಲ್ತ್ ಜಾನ್ವರಿಯಲ್ಲಿ ಇರುವಂತಹ ಸಮಾರಂಭಕ್ಕೆ ಆ, ನಮ್ಮ ಆ, ಸನ್ಮಾನ್ಯ ಸಭಾಧ್ಯಕ್ಷರು, ಕರ್ನಾಟಕ ವಿಧಾನ ಸಭೆ ಮತ್ತು ಆ, ಸ್ಥಳೀಯ ಶಾಸಕರು ಆ, ಮತ್ತೆ ಇನ್ನಿತರ ಎಲ್ಲ ಗೆಸ್ಟ್ಗಳು ಅದರಲ್ಲಿ ಭಾಗಿಯಾಗ್ತಾರೆ.
Speaker.
ಅಂಡ್ ಈಗಾಗಲೇ ಕಮಿಷನರ್ ಸಾಹೇಬ್ ಕಮಿಷನರ್ ಸಾಹೇಬರ ಒಂದು ಅಧ್ಯಕ್ಷತೆಯಲ್ಲಿರುವಂತಹ ಸಮಿತಿ, ಮೂಡಾ ಕಮಿಷನರ್ ಅದರಲ್ಲಿ ಮೆಂಬರ್ ಇದ್ದಾರೆ. ಎಲ್ಲರೂ ಸೇರಿ ಈ ಒಂದು ಬೀಚ್ ಉತ್ಸವವನ್ನು ಆಯೋಜನೆ ಮಾಡಿದ್ದಾರೆ. Yatish Baikampady and team also has assisted them. Rohan Corporation ಇದರ ಒಂದು ಟೈಟಲ್ ಸ್ಪಾನ್ಸರ್ ಆಗಿ ನಮ್ಮೊಂದಿಗೆ ಕೈ ಜೋಡಿಸ್ಕೊಂಡಿದ್ದಾರೆ. ಆ, ಕರಾವಳಿ ಉತ್ಸವದಲ್ಲಿ ಇಲ್ಲಿ ತನಕ ಆಗಿರುವಂತ ಎಲ್ಲ ಆ, ಕಾರ್ಯಕ್ರಮಗಳು ಕೂಡ ಒಳ್ಳೆ ಆ, ಆಕರ್ಷಣೆಯನ್ನ ಪಡೆದಿದೆ. ಅದರಲ್ಲಿ ಹೈಲೈಟ್ ಆಗಿ ಬೀಚ್ ಉತ್ಸವ ಸಹ ಆ, ಆ, ಆಗ್ಬೇಕು. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಕೂಡ ಆ, ಭಾಗಿಯಾಗಲು ಅಲ್ಲಿ ಆ, ಬಂದು ಎಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಕೇಳ್ತೀನಿ.